ವಾಣಿಜ್ಯ ಮಂಡಳಿಗೆ ಇನ್ನೊಂದಷ್ಟು ಪ್ರಶ್ನೆ, ಕಲಾವಿದರ ಸಂಘಕ್ಕೂ ಒಂದಷ್ಟು ಪ್ರಶ್ನೆ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಕೊಡುಗೆ ಚಿತ್ರರಂಗಕ್ಕಿಲ್ವಾ? 40 ವರ್ಷ ಸೇವೆ ಮಾಡಲಿಲ್ವಾ? ಇವತ್ತು ಏನು ಚಲನಚಿತ್ರ ವಾಣಿಜ್ಯ ಮಂಡಳಿ ಇರ್ಬೋದು, ಕಲಾವಿದರ ಸಂಘ ಇರ್ಬೋದು, ಹೆಮ್ಮರವಾಗಿ ಬೆಳೆದಿದೆ ಅಂದರೆ ಡಾಕ್ಟರ್ ವಿಷ್ಣುವರ್ಧನ್ ರವರ ಪಾತ್ರ ಕೂಡ ಇದೆ ಸ್ವಾಮಿ. ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ಅಂಬರೀಶ್, ಅದೇ ರೀತಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಪಾತ್ರ ಕೂಡ ಇದೆ. ಯಾಕೆ ಇಷ್ಟೊಂದು ತಾರತಮ್ಯ ತೋರ್ತಾ ಇದೆ? ಭಾಳ ನೋವಾಗ್ತಿದೆ. ಇದನ್ನೆಲ್ಲ ನೋಡಿದಾಗ ನನಗನ್ಸುತ್ತೆ, ಒಂದು ಹಾಡು ನೆನಪಾಗ್ತಿದೆ, ಬೇಸರ ಆಗ್ತಿದೆ, ಒಂದು ಕಡೆ ಹಾಡು ನೆನಪಾಗ್ತಿದೆ. ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ?